ಬೆಳಗ್ಗೆಯಿಂದ ಸಂಜೆವರೆಗೂ ನದಿ ಹತ್ರ ಬಿದ್ದಿರ್ತೀಯ. ನಿನಗೆ ಇಷ್ಟೇ ಮೀನ್ ಸಿಕ್ಕಿರೋದಾ? ಹ್ಮ್. ಅಬ್ದುಲ್ ಅಣ್ಣ ಹೇಳ್ತಾ ಇದ್ರು, ನದಿ ಆ ಕಡೆಯಲ್ಲಿ ತುಂಬಾನೇ ಮೀನ್ ಸಿಗುತ್ತೆ ಅಂತ. ಹೋಗಲ್ವಾ? ಒಂದ್ಸಲ ಪ್ರಯತ್ನ ಪಟ್ಟಿ ನೀನ್ ನೋಡು. ಹ್ಮ್.
ಇಲ್ಲಿ ನೋಡೆ, ನಾನು ಬೆಳಿಗ್ಗೆಯಿಂದ ಇಲ್ಲಿವರೆಗೂ ತುಂಬ ಕೆಲಸ ಮಾಡ್ತೀನಿ. ನಾನು ಬೆಳಿಗ್ಗೆಯಿಂದ ಇಷ್ಟೊತ್ತವರೆಗೂ ಎಷ್ಟು ಮೀನು ತರ್ತೀನೋ ಅದು ನಿನಗೆ ಕಮ್ಮಿ ಅಂತ ಅನ್ಸುತ್ತೆ. ನನ್ನ ಕೈಲಿ ಎಷ್ಟು ಹಿಡಿಯೋಕ್ಕಾಗುತ್ತೋ ಅಷ್ಟೇ ಹಿಡಿಯೋಕ್ಕಾಗೋದು. ಮತ್ತು ಇಷ್ಟು ರಾತ್ರಿಲಿ ಅಲ್ಲಿಗೆ ಹೋಗೋಕ್ಕಾಗಲ್ಲ, ನಾಳೆ ಬೆಳಿಗ್ಗೆ ಹೋಗ್ತೀನಿ. ನನಗೆ ನೆಮ್ಮದಿಯಾಗಿ ತಿನ್ನಕ್ಕೆ ಬಿಡೆ, ತಿನ್ನುವಾಗ ತಲೆ ತಿನ್ಬಿಡುವೆ. ನೀನು ಏನೇ ಇಷ್ಟೊಂದು ಯೋಚಿಸ್ತಿದ್ಯಾ? ಸಮಾಧಾನವಾಗಿರೋ, ಸಮಾಧಾನವಾಗಿದ್ದರೆ ಎಲ್ಲ ಒಳ್ಳೇದಾಗತ್ತೆ. ಜಾಸ್ತಿ ತಲೆ ಕೆಡಿಸ್ಕೋಬೇಡ, ನಿಧಾನಕ್ಕೆಲ್ಲ ಸರಿ ಹೋಗುತ್ತೆ, ಆಯಿತಾ? ಮತ್ತೆ ನಾನು ಒಂದ್ಸಲ ಜವಾಬ್ದಾರಿ ತಗೊಂಡ್ರೆ ನಾನು ಅದನ್ನು ನಿಭಾಯಿಸ್ತೀನಿ, ಸರಿನಾ?
ಹಾ ಹಾ, ನನಗ್ ಗೊತ್ತು. ಹ್ಮ್. ನೀನ್ ಎಷ್ಟ್ ಜವಾಬ್ದಾರಿ ತಗೋತೀಯ ಅಂತ. ಹ್ಮ್. ಬರೀ ಬಾಯಿ ಮಾತಲ್ಲಿ ಹೊಟ್ಟೆ ತುಂಬಲ್ಲ. ನಾನ್ ಹೋಗಿ ಇಲ್ಲಿಂದ ಅಲ್ಲಿಂದ ಭಿಕ್ಷೆ ಬೇಡಿ ಆಗ ಹೊಟ್ಟೆ ತುಂಬುತ್ತೆ. ಮಾತಾಡೋ ಮಾತ್ ನೋಡು. ಹ್ಮ್. ಇಷ್ಟ್ ಸ್ವಲ್ಪ ಮೀನಿಂದ ಎಷ್ಟ್ ದುಡ್ಡು ಸಿಗುತ್ತೆ? ಹಾ, ಮಾತಾಡು. ನನ್ನನ್ ಮದ್ವೆ ಯಾಕಾದೆ? ನಾಯಿ ನನ್ ಮಗ್ನೆ, ಹೋಗಿಲ್ಲಿಂದ, ಮನೆ ಬಿಟ್ಟು ಹೋಗ್ ನೀನು.
ಅಲ್ವೇ, ನಿನ್ನ ತಲೆ ಕೆಟ್ಟೋಗಿದೆ ಅಂತ ಅನ್ನಿಸ್ತಿದೆ. ಅಲ್ಲ, ಕೆರೆ ನೀರು ಕಮ್ಮಿ ಆಗಿ ಹೋಗ್ತಾ ಇದೆಯೇ? ಅಂಥದ್ರಲ್ಲಿ ಮೀನು ಸಿಗೋದು ತುಂಬ ಕಷ್ಟ ಕಣೆ. ಅಂಥದ್ರಲ್ಲೂ ನಾನು ಕಷ್ಟಪಟ್ಟು ನನ್ನಿಂದ ಎಷ್ಟು ಮೀನು ಹಿಡಿಯೋಕ್ಕಾಗುತ್ತೋ ಅಷ್ಟೊಂದು ತರ್ತಾ ಇದ್ದೀನಿ ಕಣೆ ನಿನಗೆ. ಆದರೂ ನೀನು ಕಮ್ಮಿ ಅಂತ ಹೇಳ್ತಾ ಇದೀಯ. ನನಗೆ ಗೊತ್ತು ಮಾರ್ಕೆಟಲ್ಲಿ ಮೀನು ರೇಟ್ ಕಮ್ಮಿ ಆಗಿದೆ ಅಂತ.
ಆದರೂ ನೀನು ನೋಡಿದ್ರೆ ನನಗೆ ಯಾವಾಗಲೂ ಯಾವಾಗಲೂ ಬೈತಾ ಇರ್ತೀಯ, ಅಣಗಿಸ್ತಾ ಇರ್ತೀಯ, ತಲೆ ತಿಂತಾ ಇರ್ತೀಯ ಕಣೆ ನೀನು. ನಾನು ಅನ್ಕೊಂಡಿದ್ದೆ ನಾನು ಪಡೋ ಕಷ್ಟ ನಿನ್ಗೆ ಅರ್ಥ ಆಗತ್ತೆ ಅಂತ. ಆದರೆ ಇಲ್ಲ, ನಾನೇನು ಮಾಡೋಕ್ಕಾಗತ್ತೆ? ಯಾವಾಗ ನೋಡಿದ್ರು ಯಾವಾಗ ನೋಡಿದ್ರು ನೀನು ಹೇಳ್ತಿರ್ತೀಯ ಮೀನು ಬೇಕು ಮೀನು ಬೇಕು ದುಡ್ಡು ಬೇಕು ಅಂತ. ನನ್ನ ತಲೆನ ಹಾಳು ಮಾಡ್ತಾ ಇದ್ದೀಯಾ ನೀನು. ಹಾಂ, ಊಟ ಬೇಡ ನನಗೆ, ನಂಗೆ ಮನೆನೂ ಬೇಕಾಗಿಲ್ಲ.
ಹಾ, ಹೋಗ್ ಹೋಗು. ಮೀನ್ ಏನಾದ್ರೂ ಸಿಕ್ಕಿಲ್ಲ ಅಂದ್ರೆ ಮನೆಗೂ ಬರ್ಬೇಡ. ಬರೀ ಕೈಯಲ್ಲಿ ಮನೆಗ್ ಬಂದ್ರೆ ಸಾಯ್ಸಾಕ್ಬಿಡ್ತೀನಿ ನಿನ್ನ. ಹ್ಮ್ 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 ನಾನ್ ನಿನ್ನ ನೋಡ್ಕೋತೀನಿ ಆಗ.
ನಾನು ಹೋಗ್ತಾ ಇದ್ದೀನಿ, ನನಗೆ ನಿನ್ನ ಜೊತೆ ಇರೋದಕ್ಕಿಷ್ಟ ಇಲ್ಲ. ನಾನಿವತ್ತು ಮೀನ್ನ ಹಿಡ್ದೇ ಹಿಡಿತೀನಿ, ಆದರೂ ಈ ಮನೆಗೆ ಬರೋದಿಲ್ಲ, ನೋಡ್ತಾ ಇರು. ಹ.
ಏನಪ್ಪ ಇದು, ಮೀನಿರೋ ಆಗಿದೆ ಇಲ್ಲಿ. ಇವತ್ತು ಜಾಸ್ತಿ ಮೀನು ಹಿಡಿದು ಮನೆಗೆ ತೊಗೊಂಡು ಹೋಗ್ತೀನಿ. ನನ್ನ ಹೆಂಡತಿಗೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇಲ್ಲ ಇಲ್ಲ, ಆವಾಗಲೂ ಹೇಳ್ತಾಳೆ, ಮೀನಲ್ಲಿ ಮೀನಲ್ಲಿ ಇಷ್ಟೊಂದು ಕಣಿವೆ ಮೀನು ಹಿಡ್ಕೊಂಡು ಬಂದಿದ್ಯಾ ಅಂತ. ತಲೆಕೆಟ್ಟವಳು. ಮೊದಲು ಮೊದಲು ನಾನು ಮೀನು ಹಿಡಿತೀನಿ, ಆಮೇಲೆ. ಹಾಂ, ಇಲ್ಲಿ ಸಿಕ್ಕಾಪಟ್ಟೆ ಮೀನಿದೆ. ಜನ ಉತ್ತರದ ಕಡೆ ಯಾಕೆ ಹೋಗ್ಬಾರ್ದು ಅಂತ ಹೇಳ್ತಿದ್ರು ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಹಾಂ, ಕಳ್ಳನ ಮಕ್ಕಳು ಏನೇನೋ ಹೇಳ್ತಾರೆ. ಅಯ್ಯೋ ದೇವ್ರೆ, ತುಂಬ ಭಾರ ಇದೆ. ನನಗನ್ಸುತ್ತೆ ತುಂಬ ಮೀನು ಸಿಕ್ಕಿರ್ಬೇಕು ಅಂತ. ಎತ್ತಿ ನೋಡ್ತೀನಿ. ಆ ಸಿಕ್ತು ಸಿಕ್ತು, ನೋಡ್ತೀನಿ. ಆ ಖಜಾನೆ, ನಿಜಕ್ಕೂ ಇದಂತೂ ಖಜಾನೇನೆ. ದಿನ ಬರ್ತೀನಿ ನಾನಿಲ್ಲಿಗೆ. ಹೆಂಗೆ ಒದ್ದಾಡ್ತಾ ಇದೆ ಅಲ್ಲ ಇದು. ತುಂಬ ತುಂಬ ಖುಷಿ ಆಯಿತು ನನಗೆ.
ಏನಪ್ಪ ಇದು ಬಿಚ್ಚಕ್ಕೆ ಆಗ್ತಿಲ್ಲ. ಅಯ್ಯೋ, ಯಾರಪ್ಪ ಇದು? ಇಲ್ಲಿ ಇಷ್ಟೊಂದು ರಾತ್ರಿಲಿ ಯಾರಪ್ಪ ಅಳ್ತಿರೋದು? ಅಯ್ಯೋ, ಯಾರದು? ನೋಡ್ತೀನಿ. ಯಾರಪ್ಪ ಅದು ಇಷ್ಟೊತ್ತು ರಾತ್ರಿಯಲ್ಲಿ ಕೂತು ಅಳ್ತಾ ಇರೋದು? ಹಾಂ, ಏ ಯಾರಪ್ಪ ಅದು? ಯಾರಪ್ಪ, ಯಾರೂ ಕಾಣ್ತಿಲ್ವೇ? ಯಾರು ಅಳ್ತಾ ಇರೋದು? ನೋಡ್ಕೊಂಬರ್ತೀನಿ ಯಾರು ಅಂತ, ನೋಡ್ಕೊಂಡು ಬರ್ತೀನಿ ಯಾರು ಅಂತ. ಯಾರಮ್ಮ ಅದು? ಯಾರು ಅಳ್ತಿರೋದು? ಯಾರು? ಅಯ್ಯೋ, ಯಾರದು? ಯಾರು? ಅಯ್ಯೋ, ಯಾರಮ್ಮ ಅಳ್ತಿರೋದು? ಅಯ್ಯೋ, ಯಾರದು? ಯಾರು? ಯಾರದು? ಹೇಯ್, ಯಾರಮ್ಮ ನೀನು? ಇಷ್ಟೊಂದು ರಾತ್ರಿಲಿ ಏನು ಮಾಡ್ತಿದ್ಯಾ? ಏ ಹುಡುಗಿ, ಏನಾಯ್ತು? ಆ ಅಯ್ಯೋ, ಇಷ್ಟೊತ್ತಲ್ಲಿ ನೀನು ನೀನೇನೇ ಮಾಡ್ತಿದ್ಯಾ?
ಹಾಗೆ ಮನ್ಸಾಯ್ತು. ಮನೇಲಿ ನಿನ್ ಜೊತೆ ತುಂಬಾನೇ ಜಗಳ ಆಡ್ದೆ.
ಆ
ನನಗೆ ಮನ್ಸು ತುಂಬಾ ಬೇಜಾರಾಗ್ತಾ, ಅದಕ್ಕೆ ನನ್ ಮನ್ಸಾಯ್ತು ಬಂದ್ಬಿಟ್ಟೆ ನಿನ್ ಹಿಂದೆನೆ.
ಆದರೆ
ನಿನಗ್ ನಾನು ಏನೆಲ್ಲ ಅಂದ್ಬಿಟ್ಟೆ. ನನಗ್ ಅರ್ಥ ಆಯ್ತು ಇದೆಲ್ಲ ಸರಿ ಅಲ್ಲ ಅಂತ.
ಭುವನ್, ನೀನ್ ನನ್ ಗಂಡ ಅಲ್ವಾ?
ಹಾಂ ಹಾಂ
ಬಾ, ತುಂಬಾನೇ ಮೀನ್ನ ಹಿಡ್ಕೊಂಡು ಬಜಾರಲ್ಲಿ ಮಾರ್ತೀನಿ. ತುಂಬಾನೇ ದುಡ್ಡು ಸಿಗುತ್ತೆ ನಮ್ಗೆ. ಆ ದುಡ್ಡಿಂದ ನಾವಿಬ್ರು ಒಂದ್ ದೊಡ್ಡ ಮನೆ ಇಸ್ಕೊಳ್ಳೋಣ. ಹೋಗೋಣ ಬಾ, ಹೋಗೋಣ. ನಿನ್ ದೋಣಿಯಲ್ಲಿ
ಹಾಂ ಸರಿ ಸರಿ ನಡಿ.
ಹೋಗೋಣ.
ಹಾಂ ಹಾಂ ಸರಿ ಸರಿ ನಡಿ, ಬಾ ಬಾ ಬಾ.
ಹೋಗು ಹೋಗು.
ಗೊತ್ತಿಲ್ವಲ್ಲಪ್ಪ ಏನಾಗುತ್ತೋ ಏನೋ ಈಗ. ಇವಳು ಬೇರೆ ಇಲ್ಲಿಗೆ ಬಂದ್ಬಿಟ್ಟಿದ್ದಾಳೆ, ಬೇಗ ಬಾ. ಇವಳಿಗೆ ಹೆಂಗೆ ಗೊತ್ತಾಯ್ತಪ್ಪ ನಾನು ಎಲ್ಲಿದ್ದೀನಿ ಅಂತ? ಹೆಂಗೆ ಗೊತ್ತಾಯ್ತಾ ಏನೋ, ಬಂದಿದ್ದಾಳೆ, ಇರಲಿ ಬಿಡು, ಬಂದಿದ್ದಾಯ್ತಲ್ಲ. ಸರಿ ಬಾ ಬಾ ಬಾ, ಬೇಗ ಬಾ, ನಡಿ ನಡಿ.
ಹ್ಮ್. ಆ, ಆ, ಹ್ಮ್. ಅ, ಅ, ಅ,
ನೋಡ್ಕೊಂಡು ಬಾ.
ಅ, ಅ,
ಇಲ್ಲೇ ಕುತ್ಕೋ ಬಂದು. ನನಗೆ ಮೀನು ಸಿಕ್ತು ಕಣೆ.
ಹ್ಮ್.
ಇಲ್ಲಿ ನೋಡು ಎಷ್ಟು ಮೀನು ಸಿಕ್ಕಿದೆ ಅಂತ. ನೋಡೆ ಎಷ್ಟಿದೆ. ನಾನು ತಿರ್ಗಾ ಮೀನು ಹಿಡಿತೀನಿ ಆಯ್ತಾ? ಇನ್ನೂ ಸಿಗುತ್ತೆ, ನೋಡ್ತಾ ಇರೋ, ಸರಿನಾ?
ಹಾ ಸರಿ.
ನೋಡು, ಆ ಮೀನ ಸರಿಯಾಗಿ ಎತ್ತಿಡು ಆಯ್ತಾ? ಹಾಂ ನೋಡೆ ಇನ್ನೂ ಎಷ್ಟಿದೆ ಆ ಕಡೆ ನೋಡೆ. ಆ ಹಾ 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 ಇವತ್ತು ತುಂಬ ಮೀನು ಹಿಡಿತೀನಿ, ಅದನ್ನೆಲ್ಲ ಸರಿಯಾಗಿ ಇಡಬೇಕು ನೀನು. ಆ ನಾನು ಹಿಡಿತೀನಿ, ನೋಡ್ತಾ ಇರು, ಈ ಕಡೆ ಹೋಗ್ತೀನಿ. ಹಾಂ
ಹ್ಮ್. ಹ್ಮ್. ಹ್ಮ್.
ಏನೇ ಮಾಡ್ತಿದ್ಯಾ? ಹಾಂ ಅಯ್ಯಯ್ಯೋ ಅಯ್ಯಯ್ಯಪ್ಪ.
ಹ್ಮ್. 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 ಹ್ಮ್.
ಅಲ್ಲ ಕಣೆ, ಅಯ್ಯಯ್ಯಪ್ಪ, ಅಯ್ಯೋ ಅಯ್ಯಯ್ಯಪ್ಪ, ಅಯ್ಯಯ್ಯೋ, ಅಯ್ಯೋ ದೇವ್ರೇ ಕಾಪಾಡಪ್ಪ.
ಹಾ, ಮೀನಲ್ಲಿ ಮೀನು.
ನೀನು ಅಲ್ಲ ಅಲ್ಲ ಅಲ್ಲ.